ಅತಿ ಮುಖ್ಯವಾಗಿ ಹೇಳ್ತಕ್ಕಂಥದ್ದು, ದುನಿಯಾ ವಿಜಯ್ ಅವರು ಒಬ್ಬ ಮಾಸ್ ಹೀರೋ ಆಗಿ ಈ ತರ ಸಬ್ಜೆಕ್ಟ್ ಅನ್ನ ಎತ್ಕೊಂಡು ಸಿನಿಮಾದಲ್ಲಿ ಮಾಡಿದಾರಲ್ಲ, ಇದಕ್ಕೆ ನಾವು ಅವ್ರಿಗೆ ದೊಡ್ಡ ಅಭಿನಂದನೆಯನ್ನ ಮತ್ತೆ ಅವರ ಧೈರ್ಯ ತಗೊಂಡಿದಾರಲ್ಲ, ಅದಕ್ಕೆ ನಿಜಕ್ಕೂ ಇಡೀ ಕನ್ನಡಿಗರ ಪರವಾಗಿ ಒಂದು ಸಂದೇಶ ಕೊಟ್ಟಿದ್ದಾರೆ. ದೊಡ್ಡ ಅಭಿನಂದನೆಯನ್ನು ಅವ್ರಿಗೆ ಹೇಳ್ಬೇಕು. ಇಡೀ ಕನ್ನಡ ಜನತೆ ಇಂಥ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು.
ಇವತ್ತು ಎಷ್ಟೋ ಸಿನಿಮಾಗಳಲ್ಲಿ ಬಹಳಷ್ಟು ರೀತಿಯಲ್ಲಿ ಮೌಢ್ಯತೆಯನ್ನ ವಿಜೃಂಭಿಸುವಂತಹದ್ದು ನಡೀತದೆ, ಅಂಧಶ್ರದ್ಧೆಯನ್ನ ವಿಜೃಂಭಿಸೋದು ನಡೀತದೆ, ಜನರನ್ನ ಬೇರೆ ರೀತಿಯಲ್ಲಿ ದಾರಿ ತಪ್ಪಿಸುವಂತ ಅನೇಕ ಪ್ರಯತ್ನಗಳಿರ್ತವೆ. ಆದರೆ ಈ ಸಿನಿಮಾ ವಾಸ್ತವದ ಕಡೆಯಲ್ಲಿ ಇದು ನಮ್ಮನ್ನ ಕೊಂಡೊಯ್ತದೆ.
Landlord cinema landlord ಅನ್ನೋದು ಯಾಕೆ ಆಗ್ಬೇಕು ಅನ್ನೋ ಒಂದು ವ್ಯಕ್ತಿತ್ವವನ್ನ ಪ್ರತಿನಿಧಿಸುವಂತ ಒಂದು ಸಿನಿಮಾ ಆಗಿದೆ.
ಇದು ತುಂಬಾ ಮುಖ್ಯವಾಗಿ ಮನೆ ಮಕ್ಕಳು, ಕುಟುಂಬ ಕುತ್ಕೊಂಡು ನೋಡುವಂತಹ ಸಿನಿಮಾ ಇದು.
ಲ್ಯಾಂಡ್ ಲಾರ್ಡ್ ಸಿನಿಮಾ ಏನ್ ಹೇಳುತ್ತೆ ಅಂದ್ರೆ ಸಮಾನತೆಯ ಬದುಕನ್ನ ಹೇಳುತ್ತೆ, ಸಾಮಾಜಿಕ ಆರೋಗ್ಯವನ್ನ ಹೇಳುತ್ತೆ.
ನಾವೆಲ್ಲ ಗಮನಿಸಿದೀವಿ, ಇತ್ತೀಚಿನ ದಿನಗಳಲ್ಲಿ ಸಂವಿಧಾನದ ಬಗ್ಗೆ ಹೆಚ್ಚಿನ ಎಚ್ಚರ ಸಮಾಜದಲ್ಲಿ ಮೂಡ್ತಾ ಇದೆ. ಆದ್ರೆ ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಸಂವಿಧಾನದ ಆಶಯವನ್ನ ಮುಖ್ಯವಾಗಿ ಇಟ್ಕೊಂಡು ಸಿನಿಮಾಗಳು ಬಂದಿರಲಿಲ್ಲ ಅಥವಾ ಧೈರ್ಯ ತೋರಿಸಿರ್ಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಈ ಚಿತ್ರತಂಡ ಏನು ಸಂವಿಧಾನದ ಆಶಯ, ಸಂವಿಧಾನ ಈ ಸಮಾಜವನ್ನ ಕಾಪಾಡತ್ತೆ, ಸಂವಿಧಾನದ ಮುಖ್ಯ ಆಶಯವಾದ ಸಮಾನತೆ ಹಳ್ಳಿ ಹಳ್ಳಿಗೂ ತಲುಪಬೇಕು ಅನ್ನೋ ಸಂದೇಶ ಇಟ್ಕೊಂಡು ಸಿನಿಮಾ ಮಾಡಿದೆಯಲ್ಲ, ಇಡೀ ಸಿನಿಮಾ ತಂಡಕ್ಕೆ ನಾವು ಇಡೀ ಕನ್ನಡಿಗರ ಪರವಾಗಿ ಒಂದು ದೊಡ್ಡ ಅಭಿನಂದನೆಯನ್ನು ಹೇಳಬೇಕು. ಮತ್ತು ಇದನ್ನ ಇನ್ನೂ ಹೆಚ್ಚಿನ ಜನ ನೋಡ್ಬೇಕು. ಮುಖ್ಯವಾಗಿ ನನಗೆ ಅನಿಸ್ತಾ ಇರ್ತಕ್ಕಂಥದ್ದು, ಮೊದಲನೇದಾಗಿ ನಾನು ನಿರ್ದೇಶಕರಿಗೆ ಒಂದು ದೊಡ್ಡ thanks ಹೇಳ್ತೀನಿ. ಮತ್ತೆ ಎರಡನೇದಾಗಿ ಅತಿ ಮುಖ್ಯವಾಗಿ ಹೇಳ್ತಕ್ಕಂಥದ್ದು, ದುನಿಯಾ ವಿಜಯ್ ಅವರು ಒಬ್ಬ ಮಾಸ್ ಹೀರೋ ಆಗಿ ಈ ತರ ಸಬ್ಜೆಕ್ಟ್ ಅನ್ನ ಎತ್ಕೊಂಡು ಸಿನಿಮಾದಲ್ಲಿ ಮಾಡಿದಾರಲ್ಲ, ಇದಕ್ಕೆ ನಾವು ಅವ್ರಿಗೆ ದೊಡ್ಡ ಅಭಿನಂದನೆಯನ್ನ ಮತ್ತೆ ಅವರ ಧೈರ್ಯ ತಗೊಂಡಿದಾರಲ್ಲ, ಅದಕ್ಕೆ ನಿಜಕ್ಕೂ ಇಡೀ ಕನ್ನಡಿಗರ ಪರವಾಗಿ ಒಂದು ಸಂದೇಶ ಕೊಟ್ಟಿದ್ದಾರೆ. ದೊಡ್ಡ ಅಭಿನಂದನೆಯನ್ನು ಅವ್ರಿಗೆ ಹೇಳ್ಬೇಕು. ಮತ್ತು ಅನೇಕರು ಅಲ್ಲಲ್ಲಿ ಮಾತಾಡ್ತಾ ಇದ್ದಾರೆ, ಏನು ಅಂತಂದ್ರೆ ಇಂಥ ಸಿನಿಮಾ ಮಾಡಿದಾರಲ್ಲ, ಇದು ಗೆಲ್ಲುತ್ತಾ ಅನ್ನೋ ಮಾತುಗಳನ್ನ ಆಡ್ತಾ ಇದ್ದಾರೆ. ಪ್ರೊಡ್ಯೂಸರ್ಗಳಿಗೆ ಹೆದರಿಕೆ ಆಗ್ಬೇಕು ಆ ತರ ಮಾತುಗಳನ್ನ ಕೆಲವರು ಆಡ್ತಾ ಇದ್ದಾರೆ. ಇಡೀ ಕನ್ನಡ ಜನತೆ ಇಂಥ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು. ಇದರಿಂದ ಈ ತರ ಸಿನಿಮಾಗಳನ್ನ ಇನ್ನು ಮುಂದಕ್ಕೆ ಮಾಡ್ಲಿಕ್ಕೆ ದೊಡ್ಡ ಒಂದು ಉತ್ತೇಜನವನ್ನ ಈ ಚಿತ್ರ ತಂಡಕ್ಕೂ ಪ್ರೊಡ್ಯೂಸರ್ಗಳಿಗೂ, ದುನಿಯಾ ವಿಜಯ್ ಅಂತ ಒಂದು ಸಾಮಾಜಿಕ ಕಳಕಳಿ ಉಳ್ಳಂತ ಮಾಸ್ ಹೀರೋಗೂ ಈ ಕನ್ನಡ ಜನತೆ ಒಂದು ಸಂದೇಶ ಕೊಡಬೇಕು ಅಂತ ನಾನು ಇದ್ರ ಮೂಲಕ ಹೇಳ್ತೀನಿ. ಮತ್ತೊಮ್ಮೆ ಇಡೀ ಚಿತ್ರರಂಗಕ್ಕೆ ಮತ್ತೊಮ್ಮೆ ಅಭಿನಂದನೆಗಳು.
ಈ ಸಿನಿಮಾ ನಮ್ಮ ವ್ಯವಸ್ಥೆಯ ಒಂದು ಕ್ರೌರ್ಯವನ್ನ, ಎಲ್ಲ ಮುಖಗಳಲ್ಲಿರುವಂಥ ಕ್ರೌರ್ಯವನ್ನ ಅದು ಬಿಚ್ಚಿಟ್ಟಿದೆ. ಅದನ್ನ ಕೇವಲ ಆರ್ಥಿಕ ಅಥವಾ ಸಾಮಾಜಿಕ ಶೋಷಣೆ ಮಾತ್ರ ಅಲ್ಲ, ಈ ಮೂಲಕವಾಗಿ ಒಂದು ಇಡೀ ದುಡಿಯುವ ವರ್ಗವನ್ನ, ಒಂದು ದೊಡ್ಡ ಸಮುದಾಯವನ್ನ ಹೇಗೆ ಈ ವ್ಯವಸ್ಥೆ ಸುಲಿಗೆ ಮಾಡ್ತದೆ, ದಬ್ಬಾಳಿಕೆ ನಡೆಸ್ತದೆ ಅಂತ ಅನ್ನುವಂಥದ್ದನ್ನ ಬಹಳ ಒಂದು ಉತ್ತಮವಾದಂಥ ರೀತಿಯಲ್ಲಿ ಅನಾವರಣ ಮಾಡಿದ್ದಾರೆ. ಈ ಸಿನಿಮಾ ಆ ದೃಷ್ಟಿಯಲ್ಲಿ ಬಹಳ ಮಹತ್ವದಾದಂಥ ಒಂದು ಸಿನಿಮಾ. ಇವತ್ತು ಎಷ್ಟೋ ಸಿನಿಮಾಗಳಲ್ಲಿ ಬಹಳಷ್ಟು ರೀತಿಯಲ್ಲಿ ಮೌಢ್ಯತೆಯನ್ನ ವಿಜೃಂಭಿಸುವಂತಹದ್ದು ನಡೀತದೆ, ಅಂಧಶ್ರದ್ಧೆಯನ್ನ ವಿಜೃಂಭಿಸೋದು ನಡೀತದೆ, ಜನರನ್ನ ಬೇರೆ ರೀತಿಯಲ್ಲಿ ದಾರಿ ತಪ್ಪಿಸುವಂತ ಅನೇಕ ಪ್ರಯತ್ನಗಳಿರ್ತವೆ. ಆದರೆ ಈ ಸಿನಿಮಾ ವಾಸ್ತವದ ಕಡೆಯಲ್ಲಿ ಇದು ನಮ್ಮನ್ನ ಕೊಂಡೊಯ್ತದೆ. ಅಷ್ಟು ಮಾತ್ರನೇ ಅಲ್ಲ, ನಮ್ಮ ಸಂವಿಧಾನಬದ್ಧ ಆಡಳಿತವನ್ನ ಇದು ಪ್ರತಿಪಾದನೆಯನ್ನ ಮಾಡ್ತಾ ಇದೆ. ಅದನ್ನ ಆ ದೃಷ್ಟಿಯಲ್ಲಿನೂ ಕೂಡ ಈ ಸಿನಿಮಾದ ಒಂದು ಬಹಳಷ್ಟು ಅದರ ಡೈಲಾಗ್ಸ್ಗಳು, ಆಕ್ಷನ್ ವಿಷಯದಲ್ಲಿ ಅಂತೂ ಅದು ಯಾವುದೇ ರೀತಿಯಲ್ಲಿ ನಾವು ಕಡಿಮೆ ಅಂತ ಅನ್ನಕ್ಕಾಗೋದಿಲ್ಲ. ವಿಶೇಷವಾಗಿ ಹೊಸದಾಗಿ ನಟನೆ ಮಾಡ್ತಿರುವಂಥವ್ರನ್ನು ಕೂಡ ಬಹಳ ಉತ್ತಮವಾದಂಥ ರೀತಿಯಲ್ಲಿ ಮಾಡಿದ್ದಾರೆ. ಈ ಸಿನಿಮಾ ನಮ್ಮ ವಾಸ್ತವವನ್ನ ತೆಗೆದಿಡುತ್ತಿರೋದ್ರಿಂದ ಇದು ಕರ್ನಾಟಕ ರಾಜ್ಯದ ಒಳಗಡೆಯಲ್ಲೂ ಕೂಡ ಎಲ್ಲ ಕಡೆಗಳಲ್ಲಿ ಇದನ್ನು ಹೆಚ್ಚೆಚ್ಚು ಪ್ರೋತ್ಸಾಹಿಸಬೇಕು. ಇಲ್ಲಿ ಈ ಸಿನಿಮಾದಲ್ಲಿ ಇನ್ನಷ್ಟು ಜನರಿಗೆ ಒಂದು ಹೆಚ್ಚಿನ ಒಂದು ರೋಲನ್ನ ಅವರನ್ನು ಕೂಡ ಜನನು ಕೂಡ ತಾವು ಸಂವಿಧಾನಬದ್ಧವಾದಂಥ ಹಕ್ಕುಗಳಿಗಾಗಿ ಹೋರಾಟ ಮಾಡಬೇಕು ಅನ್ನುವಂಥ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸಿಕೊಂಡಲ್ಲಿ ಇದು ಬಹಳಷ್ಟು ಒಂದು ಸಾರ್ಥಕತೆಯನ್ನ ಪಡೀತದೆ ಅಂತಂದೇಳಿ ನನಗೆ ಅನಿಸಂಥದ್ದು. ಸಿನಿಮಾದ ತಂಡಕ್ಕೆ, ಅದರ ನಿರ್ಮಾಪಕರಿಗೆ, ಆ ಸಂಭಾಷಣೆ ಬರೆದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಇವತ್ತು ಲ್ಯಾಂಡ್ ಲಾರ್ಡ್ ಸಿನಿಮಾದ ಒಂದು ವಿಶೇಷ ಪ್ರದರ್ಶನವನ್ನ ನಮ್ಮ ನಿರ್ಮಾಪಕರು ಮತ್ತೆ ದುನಿಯಾ ವಿಜಯ್ ಸರು, ಜಡೇಶ್ ಹಂಪಿಯವರು, ಇಲ್ಲಿ ಬಂದಿರುವಂತ ಮಾಸ್ತಿ ಉಪ್ಪಾರಳ್ಳಿಯವರು ಎಲ್ಲರೂ ಕೂಡ ಇವತ್ತೊಂದು ವಿಶೇಷ ಪ್ರದರ್ಶನವನ್ನ ಈ ನಾಡಿನ ರೈತ ಚಳುವಳಿಲಿರುವಂಥವ್ರು, ವಿವಿಧ ಚಳುವಳಿಗಳಲ್ಲಿ ಹೋರಾಟಗಳಲ್ಲಿ ಭಾಗವಹಿಸಿರುವಂಥವ್ರು ಈ ವಿಶೇಷ ಪ್ರದರ್ಶನವನ್ನ ಇವತ್ತು ನೋಡಿದ್ರು. ಒಂದು Landlord cinema Landlord ಅನ್ನೋದು ಯಾಕೆ ಆಗ್ಬೇಕು ಅನ್ನೋ ಒಂದು ವ್ಯಕ್ತಿತ್ವವನ್ನ ಪ್ರತಿನಿಧಿಸುವಂತ ಒಂದು ಸಿನಿಮಾ ಆಗಿದೆ. ಇವತ್ತು ದುನಿಯಾ ವಿಜಯ್ ಅವರು ತುಂಬಾ ಅದ್ಭುತವಾದಂಥ ನಟನೆಯನ್ನ ಮಾಡಿದ್ದಾರೆ. ಸಂಭಾಷಣೆ ಬರೆದಿರುವಂಥ ಮಾಸ್ತಿ ಉಪ್ಪಾರಳ್ಳಿ ಅವರ ಸಂಭಾಷಣೆ ಅದ್ಭುತವಾಗಿದೆ. ಜಡೇಶ್ ಹಂಪಿಯವರ ನಿರ್ದೇಶನ ಮತ್ತೆ ನಿರ್ಮಾಪಕರು ಸತ್ಯಪ್ರಕಾಶ್ ಅವರ ಒಂದು ಬಂಡವಾಳ ಏನಿದೆ, ಎಲ್ಲೂ ಕೂಡ ಸಿನಿಮಾ ಯಾರಿಗೂ ಕೂಡ ಬೋರ್ ಹೊಡ್ಸಲ್ಲ. ಅದ್ಭುತವಾದಂಥ ಒಂದು ನರೇಶನನ್ನ ಕಟ್ಕೊಟ್ಟಿದ್ದಾರೆ. ಈ ಸಿನಿಮಾ ಇವತ್ತು ಸಂವಿಧಾನವನ್ನ ಅಡಾಪ್ಟ್ ಮಾಡ್ಕೊಂಡಂಥ ದಿನ, ಗಣರಾಜ್ಯೋತ್ಸವನ್ನ ಆಚರಿಸ್ತಾ ಇರುವಂಥ ದಿನ. ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಸಂವಿಧಾನ ಯಾಕೆ ಬೇಕು ಅನ್ನೋ ಒಂದು ವಿಚಾರವನ್ನ ಇವತ್ತು ಈ ಸಿನಿಮಾ ಪ್ರತಿನಿಧಿಸ್ತಾ ಇದೆ. ಈ ಸಿನಿಮಾವನ್ನ ಕನ್ನಡಿಗರು ನೋಡಬೇಕು, ಹೊಸ ತಲೆಮಾರಿನ ಯುವಕರು ಈ ಸಿನಿಮಾವನ್ನ ನೋಡಬೇಕು ಅಂತೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಈಗ ಕನ್ನಡದಲ್ಲಿ ತುಂಬಾ ಮುಖ್ಯವಾಗಿರುವಂತ ಕಾಲಘಟ್ಟದಲ್ಲಿ ಇದೀವಿ ನಾವು. ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದೆ, ಕಾಟೇರ ಅಂತ ಒಂದು ಮೂವಿ ಕತೆ ಬರೆದು ಕನ್ನಡದಲ್ಲಿ ಈ ನೆಲದ ಮಕ್ಕಳ ಕತೆ ಹೇಳಿದಂತ ಜಡೇಶ್ ಅವರು ನಿರ್ದೇಶನ ಮಾಡಿರೋ ಸಿನಿಮಾ ಲ್ಯಾಂಡ್ ಲಾರ್ಡ್. ಈ ಲ್ಯಾಂಡ್ ಲಾರ್ಡ್ ಸಿನಿಮಾದ ರಾಚಯ್ಯನ ಪಾತ್ರದಲ್ಲಿ ಮಿಂಚಿರುವಂತಹ ನಮ್ಮೆಲ್ಲರ ಪ್ರೀತಿಯ ವಿಜಯ್ ಅವರು, ದುನಿಯಾ ವಿಜಯ್ ಅವರು ಕರ್ನಾಟಕಕ್ಕೆ ಮತ್ತು ದಕ್ಷಿಣ ಭಾರತಕ್ಕೆ, ಅದ್ರ ಮುಖಾಂತರ ಇಡೀ ಭಾರತಕ್ಕೆ ಒಂದು ದೊಡ್ಡ ಒಂದು ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ಈ ನೆಲದ ಮಕ್ಕಳ ಕಥೆ ಹೇಳೋದಕ್ಕೆ ಕನ್ನಡ ಇಂಡಸ್ಟ್ರಿ ಹೆದರ್ಕೊಳ್ತಿದ್ದಂಥ ಸಂದರ್ಭದಲ್ಲಿ ಲ್ಯಾಂಡ್ ಲಾರ್ಡ್ ಅನ್ನೋ ಒಂದು ಸಿನಿಮಾ ಮಾಡಿ ಭೂಮಿ ಇಲ್ಲದೆ ಇರೋವ್ರ ಬಗ್ಗೆ, ಭೂಮಿ ಇರೋರು ಏನ್ ಮಾಡ್ಬೇಕು, ಬೇರೆಯವ್ರು ಏನ್ ಮಾಡ್ಬೇಕು, ಈ ತರ ತಾರತಮ್ಯ ಎಲ್ಲಿಂದ ಹುಟ್ಟುತ್ತೆ, ಯಾವ ರೀತಿಯಲ್ಲಿ ತಾರತಮ್ಯನ ಹೋಗ್ಲಾಡಿಸ್ಬೋದು ಅನ್ನೋ ರೀತಿಯಲ್ಲಿ ಒಂದು ಸಂವಿಧಾನದ ಪರವಾಗಿರುವಂತಹ ಸಂವಿಧಾನ ಪದ್ಧತಿಯ ಒಂದು ಸಿನಿಮಾವನ್ನ ಮಾಡಿದ್ದಾರೆ. ಈ ಸಿನಿಮಾ ಓಡ್ಬೇಕು. ಇದು ತುಂಬಾ ಮುಖ್ಯವಾಗಿ ಮನೆ ಮಕ್ಕಳು, ಕುಟುಂಬ ಕುತ್ಕೊಂಡು ನೋಡುವಂತಹ ಸಿನಿಮಾ ಇದು. ಈಗಾಗಲೇ ಇಡೀ ಕರ್ನಾಟಕದಾದ್ಯಂತ ಎಲ್ಲಾ ರೀತಿಯ ಜನವರ್ಗಗಳು ಈ ಸಿನಿಮಾನ ಕೊಂಡಾಡ್ತಿದ್ದಾರೆ, ನೋಡ್ತಿದ್ದಾರೆ. ವಿದ್ಯಾರ್ಥಿಗಳು ಬಂದಿದ್ರು ಇವತ್ತು ಮುಖ್ಯವಾಗಿ ಈ ಶೋಗೆ. ಯುವಜನರು ಇದನ್ನ ಕೊಂಡೊಯ್ತಾ ಇದ್ದಾರೆ. ಎಲ್ಲರೂ ಈ ಸಿನಿಮಾವನ್ನ ನೋಡ್ಬೇಕು, ಇಂಥದನ್ನ ಬೆಳೆಸ್ಬೇಕು. ಈ ಒಂದು ಪ್ರಯತ್ನಕ್ಕೆ ನಾನು ದುನಿಯಾ ವಿಜಯ್ ಸರ್ ಅವರಿಗೆ ಮತ್ತು ಜಡೇಶ್ ಅವರಿಗೆ ತುಂಬಾ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೈ ಭೀಮ್.
ಈ ಸಿನಿಮಾ ಬಹಳ ಮುಖ್ಯ ಯಾಕೆ ಅಂತ ನನ್ಗೆ ಅನ್ಸುತ್ತೆ ಇವತ್ತಿನ ಸಮಕಾಲೀನ ಸಂದರ್ಭದಲ್ಲಿ ಅಂದ್ರೆ, ಬಹಳ ಮೌಢ್ಯಗಳನ್ನ ಬಿತ್ತುವಂತ ದೊಡ್ಡ ದೊಡ್ಡ ರೀತಿ ಒಳಗೆ ಪರ್ವತಗಳೇ ಬಂದು ಬಿದ್ದೋಗೋದು, ಈ ಥರ ವಾಸ್ತವಿಕ ಚಿತ್ರಗಳನ್ನ ನಿರ್ಮಾಣ ಮಾಡೋದಕ್ಕಿಂತ ಜನರಿಗೆ ಇವತ್ತಿನ ಜಂಜಿ ಇದೆಯಲ್ಲ, ಈ ಹೊಸ ತಲೆಮಾರಿನ ಯುವಕರಿಗೆ ಸಂವಿಧಾನವನ್ನು ಅರ್ಥ ಮಾಡಿಸುವಂತ ಒಂದು ಬಹಳ ಮಹತ್ವದ ಕೆಲಸವನ್ನ ಈ ಲ್ಯಾಂಡ್ ಲಾರ್ಡ್ ಸಿನಿಮಾ ಮಾಡಿಸುತ್ತೆ. ಲ್ಯಾಂಡ್ ಲಾರ್ಡ್ ಸಿನಿಮಾ ಏನ್ ಹೇಳುತ್ತೆ ಅಂದ್ರೆ ಸಮಾನತೆಯ ಬದುಕನ್ನ ಹೇಳುತ್ತೆ, ಸಾಮಾಜಿಕ ಆರೋಗ್ಯವನ್ನ ಹೇಳುತ್ತೆ. ಹಾಗೇನೆ ವಿಜಯ್ ಅವರಿಗೆ ಇರುವಂತ ಒಂದು ಈ ನೆಲದ ಬಗ್ಗೆಗಿನ ನಂಟಿದೆಯಲ್ಲ ಅದು ಹೇಳುತ್ತೆ. ಇದು ಸಂವಿಧಾನದ ಕಲಿಕೆ ಬರೀ ದಲಿತರ ವಿಮೋಚನೆ ಅಲ್ಲ, ಸಂವಿಧಾನದ ಕಲಿಕೆ ಅನ್ನೋದು ಎಲ್ಲ ಜಾತಿಯ ಜನರ ವಿಮೋಚನೆಗೆ ಪಾಯಿಂಟ್ ಆಗಿರೋದು ಅದೊಂದೇ ಒಂದು. ಯಾಕೆಂದ್ರೆ ಕೆಲವೇ ಒಂದು ಎರಡು ವರ್ಗ ಬಿಟ್ರೆ ಇನ್ಯಾರು ಅಕ್ಷರ ಕಲಿಯೋಂಗಿರ್ಲಿಲ್ಲ, ಇನ್ಯಾರು ಆಲೋಚನೆ ಮಾಡೋಂಗಿರ್ಲಿಲ್ಲ, ಇನ್ಯಾರು ದೇವ್ರಿಗೆ ದಣಿಗಳಿರ್ಲಿಲ್ಲ. ಅಂತ ಸಮಾಜದಲ್ಲಿ ನಾವಿದ್ವಿ. ಇವತ್ತು ಈ ಮಣ್ಣಿನ ಗುಣವನ್ನ ಡಾಕ್ಟರ್ ರಾಜ್ಕುಮಾರ್ ಅವರು ಎಷ್ಟು ತೀವ್ರವಾಗಿ, ಎಷ್ಟು ಆಳವಾಗಿ ಅರ್ಥ ಮಾಡ್ಕೊಂಡು ಅದಕ್ಕೆ ಸ್ಪಂದಿಸಿದ್ರು ಅವ್ರ ಸಿನಿಮಾಗಳ ಮೂಲಕ. ಅದೇ ರೀತಿ ನಮ್ಮ ವಿಜಯ್ ಅವರು ಕೂಡ ಸ್ಪಂದಿಸಿದ್ದಾರೆ. ಇದಕ್ಕೆ ನಮ್ಮ ಜಡೇಶ್ ಬಹಳ ಕಾರಣರಾಗಿದ್ದಾರೆ.
ಗಣೇಶ, ಏ ಗಣೇಶ,
ಮತ್ತೆ ನಮ್ಮ ನವನಟಿ ಭಾಗ್ಯ ಜಡೇಶ್ ಕೂಡ ಬಹಳ ಇದರಲ್ಲಿ ಅವರ ಕಸುಬು ಕಾಣುತ್ತೆ, ಇವರ ಕಸುಬು ನಟನೆ ಎಲ್ಲ ಕಾಣುತ್ತೆ.
ಹಸುವು ಕಾಣುತ್ತೆ.
ಕಸುಬು ಕಸುಬು ಹಸಿವು, ನಟನೆಯ ಹಸಿವು ಕಾಣುತ್ತೆ ನಮ್ಮ ಗೆಳೆಯಂದು.
ಅಲ್ಲ, ನಂದು ಹಸುವು ಕಾಣುತ್ತೆ.
ಮತ್ತೆ ನಮ್ಮ ಹಳೆಯ ಗೆಳೆಯ ಸತ್ಯಪ್ರಕಾಶ್ ಈ ಸಿನಿಮಾದ ಹಿಂದೆ ಇದ್ದಾರೆ. ಇವರೆಲ್ಲ ಸೇರ್ ಮಾಡಿರೋದು. ನಿಜ ಹೇಳ್ಬೇಕು ಅಂದ್ರೆ ಇದು ವಿಜಯ್ ಅವರು ಈ ಥರ ಸೋಷಿಯಲ್ ಜಾನರ್ ಸಿನಿಮಾಗಳನ್ನ ಮುಂದೆ ಮಾಡ್ತಾ ಇರಲಿ. ಕರ್ನಾಟಕದ ದುಡಿಯುವ ವರ್ಗದ ಜನ, ಎಲ್ಲ ಜಾತಿಯ ದುಡಿಯುವ ವರ್ಗದ ಜನ, ಇದ್ರಲ್ಲಿ ಒಬ್ರು ಇಬ್ರು ಇಲ್ಲ, ಎಲ್ಲರನ್ನು ಒಳಗೊಂಡು ಅವರೊಬ್ಬ ಲೆಜೆಂಡ್ರಿ ನಟ ಆಗಿ ಡಾಕ್ಟರ್ ರಾಜ್ಕುಮಾರ್ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ನಮಸ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.